ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ನಾಗಪ್ಪ, ಕನ್ನಡ ಅಧ್ಯಾಪಕರು, ಕೊಪ್ಪಳ ವಿಶ್ವವಿದ್ಯಾಲಯ, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ಈಗಾಗಲೇ ನಾನು ಹಲವಾರು ವಿಷಯಗಳ ಕುರಿತು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಬೋಧನೆಯನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿ ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಸಾಲ್ವ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೀನಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಇವತ್ತು ಬಿ ಎ ತೃತೀಯ ಸೆಮಿಸ್ಟರ್ POLITICAL SCIENCE ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. Government and Politics of Karnataka ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಪತ್ರಿಕೆ ಮಾದರಿ ಹೇಗಿರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಒಟ್ಟು ಹನ್ನೆರಡು ಪ್ರಶ್ನೆಗಳು ಒಂದು ಅಂಕದ ಇರ್ತವೆ. ಆ ಹನ್ನೆರಡು ಪ್ರಶ್ನೆಗಳಲ್ಲಿ ವಿದ್ಯಾರ್ಥಿಗಳು ಹತ್ತು ಪ್ರಶ್ನೆಗಳಿಗೆ ಕಡ್ಡಾಯವಾಗಿ ಎರಡು ಅಂಕದಲ್ಲಿ ಉತ್ತರಿಸಬೇಕಾಗುತ್ತೆ. ಪ್ರಶ್ನೆ ಪತ್ರಿಕೆ ಮಾದರಿ ಹೇಗಿರುತ್ತೆ, ಪ್ರಶ್ನೆ ಹೇಗೆ ಕೇಳಿರ್ತಾರೆ ಅಂತ ನೋಡೋದಾದರೆ, ಪ್ರಶ್ನೆ ಸಂಖ್ಯೆ ಒಂದು, ಆಲೂರು ವೆಂಕಟರಾಯರನ್ನು ಕನ್ನಡದ ಕುಲ ಪುರೋಹಿತ ಎನ್ನಲು ಕಾರಣವೇನು ಅಂತ ಕೇಳ್ತಾರೆ. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ರಾಜ್ಯ ಪುನರ್ಸ್ಥಾಪನಾ ಆಯೋಗವನ್ನು ಯಾವಾಗ ರಚನೆ ಮಾಡಲಾಯಿತು ಮತ್ತು ಅದರ ಅಧ್ಯಕ್ಷರು ಯಾರು? ಪ್ರಶ್ನೆ ಸಂಖ್ಯೆ ಮೂರು, ಕರ್ನಾಟಕ ರಾಜ್ಯ ವಿಧಾನಸಭೆ ಸದಸ್ಯರ ಅರ್ಹತೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಕರ್ನಾಟಕ ಹೈಕೋರ್ಟ್ ನ್ಯಾಯಾಧೀಶರ ಅರ್ಹತೆಗಳನ್ನು ಬರೆಯಿರಿ. ಪ್ರಶ್ನೆ ಸಂಖ್ಯೆ ಐದು, ಸಮ್ಮಿಶ್ರ ಸರ್ಕಾರ ಎಂದರೇನು? ಪ್ರಶ್ನೆ ಸಂಖ್ಯೆ ಆರು, ಕರ್ನಾಟಕದಲ್ಲಿರುವ ಯಾವುದಾದರೂ ಎರಡು ರಾಜಕೀಯ ಪಕ್ಷಗಳನ್ನು ಬರೆಯಿರಿ ಅಂತ ಹೇಳಿದರೆ, ನಮಗೆ ಕರ್ನಾಟಕದಲ್ಲಿ ಎರಡಕ್ಕಿಂತ ಹೆಚ್ಚು ಪಕ್ಷಗಳಿದ್ದಾವೆ, B J P, Congress, J D S ಹೀಗೆ. ಅದೇ ರೀತಿ ಜಾತಿಯನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದರೆ, ಪ್ರಶ್ನೆ ಸಂಖ್ಯೆ ಎಂಟರಲ್ಲಿ ಕರ್ನಾಟಕದಲ್ಲಿರುವ ಯಾವುದಾದ್ರೂ ಎರಡು ಧರ್ಮಗಳನ್ನು ಹೆಸರಿಸಿ ಅಂತ ಕೇಳಿದರೆ, ನಮಗೆ ಹಿಂದೂ ಧರ್ಮ, ಬೌದ್ಧ, ಜೈನ್ ಸುಮಾರು ಧರ್ಮಗಳಿದೆ, ನಿಮಗೆ ಯಾವುದಾದ್ರು ಎರಡು ಧರ್ಮಗಳನ್ನು ಬರೆಯಿರಿ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಕರ್ನಾಟಕದಲ್ಲಿನ ಯಾವುದಾದರೂ ಎರಡು ನದಿ ನೀರು ಹಂಚಿಕೆಯ ವಿವಾದಗಳನ್ನು ಬರೆಯಿರಿ ಅಂತಿದ್ದಾಳೆ. ಸುಮಾರಿದೆ, ನೀವು ಬರ ಆರಾಮಾಗಿ ಬರೀಬಹುದು. ಪ್ರಶ್ನೆ ಸಂಖ್ಯೆ ಹತ್ತು, ರೈತ ಎಂದರು ಯಾರು? ಪ್ರಶ್ನೆ ಸಂಖ್ಯೆ ಹನ್ನೊಂದು, ಭ್ರಷ್ಟಾಚಾರ ಎಂದರೇನು? ಪ್ರಶ್ನೆ ಸಂಖ್ಯೆ ಹನ್ನೆರಡು, ಕರ್ನಾಟಕ ರೈತ ಸಂಘ ಚಳವಳಿಯ ಯಾವುದಾದರೂ ಇಬ್ಬರು ನಾಯಕರನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ನೀವು ಪತ್ರಿಕೆಗಳನ್ನು ಗಮನಿಸಿದರೆ ಮತ್ತು ನಿಮ್ಮ ಸಿಲೆಬಸ್ಸಲ್ಲಿ ಓದಿದರೆ ನಿಮಗೆ ಆ ಉತ್ತರ ಸಿಗುತ್ತೆ. ಇನ್ನು ಪಾರ್ಟ್ ಬಿಯಲ್ಲಿ ಒಟ್ಟು ನಿಮಗೆ ಇಲ್ಲಿ ಐದು ಅಂಕದ ಪ್ರಶ್ನೆ ಇರುತ್ತೆ, ಆರಕ್ಕೆ ನೀವು ಉತ್ತರವನ್ನು ಕೊಡಬೇಕಾಗುತ್ತೆ. ಎಂಟು ಪ್ರಶ್ನೆಗಳಿರುತ್ತೆ ಒಟ್ಟು ಆರಕ್ಕೆ. ಪ್ರಶ್ನೆ ಪತ್ರಿಕೆ ಮಾದರಿ ಹೇಗಿರುತ್ತೆ ಅಂತ ನೋಡೋದಾದರೆ, ಪ್ರಶ್ನೆ ಸಂಖ್ಯೆ ಹದಿಮೂರನ್ನು ನೋಡಿ, ಕರ್ನಾಟಕ ಏಕೀಕರಣ ಚಳವಳಿಯಲ್ಲಿ ವಿದ್ಯಾವರ್ಧಕ ಸಂಘದ ಪಾತ್ರವನ್ನು ಬರೆಯಿರಿ ಅಂತ. ನಮ್ಮ ಕರ್ನಾಟಕ ಏಕೀಕರಣ ಆಗಬೇಕಾದ್ರೆ ವಿದ್ಯಾವರ್ಧಕ ಸಂಘ ಏನು ಪಾತ್ರ ಅನ್ನೋದು ಬರೀಬೇಕಾಗುತ್ತೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ವಿಧಾನ ಪರಿಷತ್ನ ರಚನೆಯನ್ನು ವಿವರಿಸಿ.
ಪ್ರಶ್ನೆ ಸಂಖ್ಯೆ ಹದಿನೈದು, ಹೈಕೋರ್ಟ್ ಅಥವಾ ಕರ್ನಾಟಕದ ಹೈಕೋರ್ಟ್ನ ಕಾರ್ಯಗಳನ್ನು ಚರ್ಚಿಸಿ. ಪ್ರಶ್ನೆ ಸಂಖ್ಯೆ ಹದಿನಾರು, ಸಮ್ಮಿಶ್ರ ಸರ್ಕಾರ ರಚನೆಗೆ ಕಾರಣಗಳೇನು ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ ಹದಿನೇಳು, ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮತೋಲನ ವಿವರಿಸಲು ಪರಿಹಾರಗಳನ್ನು ಕುರಿತು ಬರೆಯಿರಿ ಅಂತ ಈಗ ಪ್ರಶ್ನೆಗಳನ್ನು ಕೇಳಿದರೆ. ಇನ್ನು ಪಾರ್ಟ್ ಸಿಯಲ್ಲಿ ಬಂದು ನೋಡಿದರೆ ಇಲ್ಲಿ ಒಟ್ಟು ಐದು ಪ್ರಶ್ನೆಗಳಿರುತ್ತೆ. ಐದರಲ್ಲಿ ಮೂರಕ್ಕೆ ವಿದ್ಯಾರ್ಥಿಗಳು ಹತ್ತು ಅಂಕದಲ್ಲಿ ಉತ್ತರವನ್ನು ನೀಡಬೇಕಾಗುತ್ತೆ. ಹೇಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ ಹತ್ತು ಅಂಕಕ್ಕಂತ ನೋಡೋದಾದರೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು ನೋಡಿ, ಕರ್ನಾಟಕ ಏಕೀಕರಣ ಚಳವಳಿಗೆ ಕಾರಣವಾದ ಅಂಶಗಳು ಯಾವುವು ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಮುಖ್ಯಮಂತ್ರಿ ಅಧಿಕಾರ ಮತ್ತು ಅವರ ಕಾರ್ಯಗಳೇನು ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ಅಥವಾ ಕುರಿತು ಬರೆಯಿರಿ ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಕರ್ನಾಟಕದಲ್ಲಿ ಧರ್ಮ ಆಧಾರಿತ ರಾಜಕಾರಣವನ್ನು ವಿವರಿಸಿ ಅಂತ ಕೇಳಿದರೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಕರ್ನಾಟಕ ನದಿ ನೀರು ಮತ್ತು ಗಡಿ ವಿವಾದಗಳ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ ಅಂತ ಕೇಳಿದರೆ. ಹೀಗೆ ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಆ ಸಿಲೆಬಸ್ಸನ್ನು ಅಥವಾ ಪಠ್ಯವನ್ನು ಸರಿಯಾಗಿ ಓದಿದರೆ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಕೊಡ್ಬೋದು. ತುಂಬ ಸರಳವಾಗಿದೆ. ಈ ಪ್ರಶ್ನೆ ಪತ್ರಿಕೆ ಈ ಬಳ್ಳಾರಿಯಲ್ಲಿ ನಡೆಯುವಂಥ ಪರೀಕ್ಷೆಗೆ ತುಂಬ ಅನುಕೂಲವಾಗುತ್ತೆ. ಯಾಕಂದರೆ ಒಂದೇ ಥರದ ಸಿಲೆಬಸ್ ಇರೋ ಕಾರಣಕ್ಕೆ ಈ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳೇ ಮತ್ತೆ ರಿಪಿಟೇಷನ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ವಿದ್ಯಾರ್ಥಿಗಳು ಹೆಚ್ಚು ಈ ಪ್ರಶ್ನೆ ಪತ್ರಿಕೆಯನ್ನು ಒಂದೆರಡು ಮೂರು ಸರಿ ಬಿಡಿಸಿದರೆ ನಿಮ್ಮ ಸ್ಕೋರ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಈ ಥರದ ಮಾದರಿಯನ್ನು ಹಂಚ್ಕೊಳ್ತೀನಿ. ಇಂಥ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಇಂತಹ ಒಳ್ಳೆ ಒಳ್ಳೆ ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.